ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿ ತಿಂಗಳು ನೀವು ಕಾಯ್ತಾ ಇರೋ ಹಾಗೆ ಈ ತಿಂಗಳು ಕೂಡ, ಅಂದ್ರೆ ಮೇ ತಿಂಗಳ ಒಂದು ರಾಶಿ ಭವಿಷ್ಯ ಹೇಗಿದೆ, ನಿಮ್ಮ ರಾಶಿಯ ಮೇಲೆ ಗ್ರಹಗಳ ಒಂದು ಅನುಗ್ರಹ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಶ್ರೀ ವಿಜಯಾನಂದ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮುಂದಿನ ರಾಶಿ ಯಾವುದು ಅಂತ ಕೇಳೋಣ. ಅವರು ಅದ್ ಏನೇನು ಸಂಕಟಗಳಿದಾವೆ ಅಥವಾ ಅದಕ್ಕೆ ಏನ್ ಪರಿಹಾರಗಳನ್ನ ಹೇಳ್ತಾರೆ, ಹಾಗೆ ಒಳ್ಳೇದಿದ್ರೆ ಅದ್ ಏನ್ ಒಳ್ಳೇದಾಗ್ಬಹುದು ಅದನ್ನ ಕೂಡ ಹೇಳ್ತಾರೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಗಳೇ. ಹಾಗೆ ಮುಂದಿನ ರಾಶಿಯಾಗೆ ಏನು?
ಕುಂಭರಾಶಿ, ಧನಿಷ್ಠ ಮೂರು ನಾಲ್ಕನೇ ಪಾದ, ಶತಭಿಷ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ ಒಂದು ಎರಡು ಮೂರನೇ ಪಾದ ಕುಂಭರಾಶಿ. ಕುಂಭರಾಶಿಯಾಧಿಪತಿ ಶನಿಯು ಎರಡನೇ ಮನೆಯಲ್ಲಿದ್ದು ದ್ಯುಣೆಯ ಕಳತ್ರಕಾರಕ, ಸ್ವಲ್ಪ ವ್ಯಾಜ್ಯವನ್ನು ಹಾಗೂ ಕೌಟುಂಬಿಕವಾದಂತಹ ಕಲಹಗಳನ್ನು ಕೊಡಬಹುದು. ಹಾಗೂ ಗುರುವಿನ ಬಲ ಅವರಿಗಿದೆ. ಶನಿಯು ಸ್ವಕ್ಷೇತ್ರ ಫಲವನ್ನು ಕೊಡ್ತಾನೆ. ಹಾಗಾಗಿ ಕುಂಭರಾಶಿಯವರು ಮೇ ತಿಂಗಳಲ್ಲಿ ಒಳ್ಳೆಯ ಫಲವನ್ನು, ಒಳ್ಳೊಳ್ಳೆಯ ಆಲೋಚನೆಗಳು ಅವರಿಗೆ ಬರುತ್ತೆ. ಒಳ್ಳೊಳ್ಳೆಯ ವಿಚಾರಗಳ ಬಗ್ಗೆ ಹೂಡಿಕೆಗಳನ್ನು ಮಾಡ್ತಾರೆ. ಒಳ್ಳೆಯ ರೀತಿಯ ಸಂಚಾರಗಳು ಅವರನ್ನು ಹಿಂಬಾಲಿಸುತ್ತದೆ. ಹಾಗಾಗಿ ಕುಂಭರಾಶಿಯವರಿಗೆ ಮೇ ತಿಂಗಳು ಸೌಭಾಗ್ಯಕಾರಕ, ಒಳ್ಳೆಯ ಸೌಭಾಗ್ಯಗಳನ್ನು ಪಡಿತೀರಿ. ಹಾಗೂ ಮಾನಸಿಕವಾದಂತಹ ನೆಮ್ಮದಿಯನ್ನು, ಮಾನಸಿಕವಾದಂತಹ ಸುಖವನ್ನು, ಮಾನಸಿಕವಾದಂತಹ ಸಂತೋಷವನ್ನು ಪಡೆದು ಇಷ್ಟು ದಿನ ಕಾಡ್ತಾ ಇದ್ದರೆ ಮಾನಸಿಕ ಮನೋಖಿನ್ನತೆ ದೂರವಾಗುತ್ತೆ. ಮನಸ್ಸು ಅಂದರೆ ಚಂದ್ರಕಾರಕ, ಚಂದ್ರನ ದೋಷ ಪರಿಹಾರವಾಗುತ್ತೆ. ಕುಂಭರಾಶಿಯವರಿಗೆ ಮೇ ತಿಂಗಳಲ್ಲಿ ಮಾನಸಿಕ ಚಿಂತೆ ದೂರವಾಗುತ್ತೆ. ಪ್ರಮುಖವಾಗಿ ಮನೋರೋಗ. ನಾವು ಎಷ್ಟೋ ವಿಚಾರಗಳು ಅವ್ರು ಹೇಳಿದ್ರು ಇವರು ಹೇಳಿದ್ರು ಅಂತ ಕೇಳಿಕೊಂಡೇ ಬೇಜಾರಾಗ್ಬಿಟ್ಟಿರ್ತೀವಿ, ಇನ್ನು ಪ್ರತ್ಯಕ್ಷವಾಗಿ ಕಂಡಿರಲ್ಲ. ಹಾಗಾಗಿ ಅಂತಹ ರೀತಿಯ ಎಲ್ಲವೂ ಕೂಡ ಈಗ ಪ್ರಾಮಾಣಿಕವಾಗಿ ಪರಿಶೀಲನೆ ಮಾಡಿ ಇತ್ಯರ್ಥ ಆಗುವ ಕಾಲ. ಎಲ್ಲ ಇತ್ಯರ್ಥವಾಗತ್ತೆ. ಕೋರ್ಟು ಕಚೇರಿಗಳಿದ್ದರೆ ಅಲ್ಲೊಂದು ರೀತಿ ಇತ್ಯರ್ಥವಾಗುತ್ತೆ, ಆಸ್ತಿ ವಿವಾದಗಳಿದ್ದರೆ ಅದೊಂದು ರೀತಿ ಇತ್ಯರ್ಥ ಆಗುತ್ತೆ. ಯಾರು ಇತ್ಯರ್ಥ ಮಾಡಿಕೊಟ್ರು? ಶನಿ ಪರಮಾತ್ಮ ಮಾಡಿಕೊಟ್ಟ. ಹಾಗಾಗಿ ಈ ಸಾಡೆ ಸಾತಿಯ ಕೊನೆಯ ಎರಡೂವರೆ ವರ್ಷಗಳಲ್ಲಿ ಶನಿಯಿಂದ ಅತ್ಯಂತ ಹೆಚ್ಚು ಲಾಭವನ್ನು ಹಾಗೂ ಸ್ಥಿರವಾದ ಆಸ್ತಿಗಳನ್ನು ಸಂಪಾದನೆ ಮಾಡ್ತೀರಿ. ಅದರ ಜೊತೆಯಲ್ಲಿ ನಾನು ಧರ್ಮವನ್ನು ಉಳಿಸ್ಬೇಕಲ್ಲ, ನ್ಯಾಯವನ್ನು ಕಾಪಾಡಬೇಕಲ್ಲ. ಹಾಗಾಗಿ ನಿಮ್ಮ ಕೈಲಾದಷ್ಟು ಒಂದು ಹತ್ತು ಜನಕ್ಕಾದರೂ ಭಗವದ್ಗೀತೆಯ ಚಿಕ್ಕ ಪುಸ್ತಕವನ್ನು ದಾನ ಮಾಡಿ.
ಒಂದಷ್ಟು ಟೈಮ್ಗಳಲ್ಲಿ ಒಂದೊಂದು ಪದಾರ್ಥಗಳನ್ನು ಕೊಡೋದ್ರಿಂದ ಒಂದೊಂದು ವಿಶೇಷವಾದ ಫಲವನ್ನು ಅವರಿಗೆ ದೇವರು ಕೊಡ್ತಾನೆ. ಯಾರು ಹೆಚ್ಚು ಆಧ್ಯಾತ್ಮಿಕದಲ್ಲಿ ಆಸ್ತಿಕರಾಗಿದ್ದೀರೋ, ಯಾರಿಗೆ ಭಗವಂತನಲ್ಲಿ ಅತಿ ಹೆಚ್ಚು ನಂಬಿಕೆಗಳು ವಿಶ್ವಾಸಗಳಿದೆಯೋ ಅಂಥವರಿಗೆ ಹತ್ತು ಜನಕ್ಕೆ ಕುಂಭರಾಶಿಯವರು ಹೊತ್ತಾದರೂ ಕನಿಷ್ಠ ಒಂದೇ ಒಂದು ಬುಕ್ಕಾದರೂ ದಾನವನ್ನಾಗಿ ಯಾರಿಗೆ ಕೊಡ್ತೀರೋ ಅವರಿಗೆ ಹಿರಿಯರಿಗೆ ಕೊಟ್ಟು ಅವರ ಕಾಲಿಗೆ ನಮಸ್ಕಾರ ಮಾಡಬೇಕು. ಇನ್ನು ಮುಂದಿನ ಎಲ್ಲ ನಿಮ್ಮ ಯೋಜನೆಗಳು ಕಾರ್ಯರೂಪಕ್ಕೆ ಬರಲಿದೆ. ಕುಂಭರಾಶಿಯವರು ನೀರಿನಿಂದ ಸ್ವಲ್ಪ ದೂರ ಇರಬೇಕು. ನೀರು ಮಳೆ ನೆನೆಯೋದಾಗಲಿ, ನೀರಿನಿಂದ ಅಲರ್ಜಿಗಳಾಗಲಿ, ತುಂಬ ನೀರು ಹರಿಯುವ ಜಾಗದಲ್ಲಾಗಲಿ ಸಾಹಸ ಮಾಡಬೇಡಿ ಮೇ ತಿಂಗಳು ಕಳೆಯುವವರೆಗೂ. ಕುಂಭರಾಶಿಯವರಿಗೆ ಶನಿಯಿಂದ ಉತ್ತಮವಾದ ಫಲವಿದೆ. ಹಾಗೂ ಕುಜನು ಕುಜನಿಂದ ಅಂದರೆ ಭೂಮಿಯಿಂದ ಆದಂತಹ ಯಾವುದೇ ವ್ಯಾಜ್ಯಗಳಿದ್ರೂ ಅದು ನಿವಾರಣೆ ಆಗುವ ಕಾಲ. ಕುಂಭರಾಶಿಯವರಿಗೆ ವಿದ್ಯೆ, ಬುದ್ಧಿ, ಜ್ಞಾನ, ಸಂಸ್ಕಾರ ಎಲ್ಲ ಸಿಗುವ ಕಾಲ ಈ ಮೇ ತಿಂಗಳು. ಒಂದು ಹೊಸ ವಿಚಾರವನ್ನು ನಾ ತಿಳ್ಕೊಂಡೆ ಅಂದರೆ ಅದು ಜ್ಞಾನ ಅಂತ. ಜ್ಞಾನದಿಂದಲೇ ಎಲ್ಲವೂ ಪರಿಹಾರ ಆಗುವಂಥದ್ದು. ಹಾಗಾಗಿ ಕುಂಭರಾಶಿಯವರು ಅನೇಕ ಶುಭ ಫಲಗಳನ್ನು ಅನುಭವಿಸ್ತೀರಿ. ಅದರ ಜೊತೆಯಲ್ಲಿ ಭಗವದ್ಗೀತೆ ಪುಸ್ತಕವನ್ನು ಸಾಧ್ಯವಾದಷ್ಟು ಮೇ ತಿಂಗಳಲ್ಲಿ ಯಾವತ್ತಾದರೂ ಒಂದಿನ ಕೊಟ್ಟು ನಮಸ್ಕಾರ ಮಾಡಿ ಹಿರಿಯರಿಗೆ. ಆ ಬುಕ್ಕನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ತೀರಲ್ಲ, ಅದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಕುಂಭರಾಶಿಯವರು ಇದರಿಂದ ಇಂತಿಂಥ ಫಲಗಳನ್ನು ಅನುಭವಿಸ್ತೀರಿ ಅಂತ ಹೇಳಿ ಇರುತ್ತೆ. ಕುಂಭರಾಶಿಯವರಿಗೆ ಈ ಮೇ ತಿಂಗಳು ಅಶುಭವನ್ನು ಹೇಳಿಲ್ಲ, ಗ್ರಹಗತಿಗಳು ಶುಭ ಫಲವನ್ನು ಹೇಳಿದ್ದಾರೆ. ಕುಂಭರಾಶಿಯವರಿಗೆ ಶುಭವಾಗಲಿ.
ಧನ್ಯವಾದ ಗುರುಗಳೇ. ಎಷ್ಟು ಒಳ್ಳೆ ಪರಿಹಾರನ ಹೇಳಿದ್ದಾರೆ ಗುರುಗಳು. ಕುಂಭರಾಶಿಯವರಿಗೆ ಭಗವದ್ಗೀತೆನ ಆ, ಹಂಚೋ ಅಂತ ಒಂದು ಸುಯೋಗ, ಅದನ್ನ ನೀವು ಪರಿಹಾರ ಅನ್ನೋಕ್ಕಿಂತ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅನ್ಕೊಳ್ಳಿ. ಸೊ ನಿಮಗೆ ಸಾಕಷ್ಟು ಒಳ್ಳೆಯ ಒಂದು ಫಲಗಳು ಸಿಕ್ಕತ್ತೆ ಈ ತಿಂಗಳಲ್ಲಿ ಅಂತ ಹೇಳ್ತಾ, ಸೊ ನೀವು ಕುಂಭರಾಶಿಯವರಾಗಿದ್ರೆ ಒಂದು ಒಳ್ಳೆಯ ಸಮಾಧಾನ ನಿಮಗೆ ಸಿಕ್ಕಿರತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೀವು ಈ ರಾಶಿಯವರು ಅಲ್ಲದೆ ಇದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ನಿಮ್ಮ ರಾಶಿಯ ಭವಿಷ್ಯ ಕೂಡ ನಿಮಗೆ ಸಿಕ್ಕತ್ತೆ. ಧನ್ಯವಾದಗಳು.